ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀ ನಾರದಪುರಾಣೇ ಸಂಕಟನಾಶನ ಗಣೇಶ ಸ್ತೋತ್ರಂ ಸಂಪೂರ್ಣಂ.
ಸುರೇಶ್ ಪಡಗಣ್ಣವರ್ ಹಾಗೂ ಬಿ ಜಿ ಸಂಪತ್ ಹಾಗೂ ಮಹಾಂತೇಶ್ ಹಿರೇಮಠ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ವಾರ್ತಾಜಾಲ ಮುಖ್ಯಸ್ಥರಾದ ಬಿ ಕೆ ಪ್ರಸನ್ನ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ತಾವು ಭಾಗಿಯಾಗಿ. ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ವೆಬ್ಸೈಟ್ ಕೂಡ ಲಾಂಚ್ ಆಗ್ತಾ ಇದೆ. ಹೀಗಾಗಿ ಈ ಒಂದು ವೆಬ್ಸೈಟ್ ಕೂಡ ಈಗಾಗಲೇ ಲೈವ್ ಅಲ್ಲಿ ಇದೆ, ಗೂಗಲ್ ಅಲ್ಲಿ ನೋಡಿದ್ರೆ ತಮಗೆ ಸಿಗುತ್ತೆ. ಹಾಗೂ ಸಂಘಟನೆ ಎಲ್ಲ ವಿಚಾರಗಳು ಕೂಡ ಆ ಒಂದು ವೆಬ್ಸೈಟ್ ನಲ್ಲಿ ನಮ್ಗೆ ತಮ್ಗೆಲ್ಲರಿಗೂ ಕೂಡ ಲಭ್ಯ ಆಗುತ್ತೆ. ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳ ಮಾಹಿತಿ ಹಾಗೂ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳ ಯಾವ ಪತ್ರಿಕೆಗೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನುವಂತ ಸಂಪೂರ್ಣ ಮಾಹಿತಿ ಕೂಡ ಈ ಒಂದು ವೆಬ್ಸೈಟ್ ಮೂಲಕ ನಾವು ಅಂತರ್ಜಾಲದಲ್ಲಿ ನೋಡಬಹುದು. ನಮ್ಮ ಸಂಘಟನೆಯ website S K V P S dot I N ಅನ್ನುವಂತ ಒಂದು ವೆಬ್ಸೈಟ್ ಅಲ್ಲಿ ಇದು ಲಭ್ಯ ಇರುತ್ತೆ. ಎಲ್ಲ ಮಾಹಿತಿ ಕೂಡ ಈ ಒಂದು ವೆಬ್ಸೈಟ್ ಮೂಲಕ ಎಲ್ಲ ಪತ್ರಕರ್ತರಿಗೆ ಮಾಹಿತಿಯನ್ನು ತಲುಪಿಸೋದಕ್ಕೆ ಈ ಒಂದು ವೆಬ್ಸೈಟ್ ಅನ್ನ ಲಾಂಚ್ ಮಾಡಿದ್ದೇವೆ. ಮಹೋದಯರು ಅವರೊಟ್ಟಿಗೆ ಕೈ ಜೋಡಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ. ಕೆಲವೇ ದಿನಗಳಲ್ಲಿ ಸ್ಮರಣ ಸಂಚಿಕೆ ಸ್ಮರಣ ಸಂಚಿಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಭವ್ಯ ದೊಡ್ಡ ಪ್ರಮಾಣದ ರಾಜ್ಯ ಸಮ್ಮೇಳನದಲ್ಲಿ ಕಾರ್ಯಕ್ರಮ ಆಗುತ್ತೆ. ಅದರ ರೂಪರೇಷೆಗಳ ಬಗ್ಗೆ ಒಂದು ಸಣ್ಣ ಕೈಪಿಡಿಯನ್ನ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಬಿಡುಗಡೆ ಮಾಡಿದೆ. ಸೊ ಹೀಗಾಗಿ ಆ ಒಂದು ಕೈಪಿಡಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಸಂಘಟನೆಯ ವತಿಯಿಂದ ಪ್ರಪ್ರಥಮ ಬಾರಿಗೆ ರಾಜ್ಯ ಸಮ್ಮೇಳನವನ್ನ ನಾವು ಮಾಡ್ ಮಾಡಲಾಗತ್ತೆ. ಯಾವ ರೀತಿ ನಾವು ಸಮ್ಮೇಳನವನ್ನ ಮಾಡ್ತೀವಿ ಮತ್ತು ಯಾವೆಲ್ಲ ರೂಪರೇಷೆಗಳು ಇರುತ್ತೆ. ಪತ್ರಕರ್ತರ ಸಂಘದ ವೆಬ್ಸೈಟ್ ಕೂಡ ಲಾಂಚ್ ಆಗ್ತಾ ಇದೆ. ಹೀಗಾಗಿ ಈ ಒಂದು ವೆಬ್ಸೈಟ್ ಕೂಡ ಈಗಾಗಲೇ ಲೈವ್ ಅಲ್ಲಿ ಇದೆ, ಗೂಗಲ್ ಅಲ್ಲಿ ನೋಡಿದ್ರೆ ತಮಗೆ ಸಿಗುತ್ತೆ. ಹಾಗೂ ಸಂಘಟನೆ ಎಲ್ಲ ವಿಚಾರಗಳು ಕೂಡ ಆ ಒಂದು ವೆಬ್ಸೈಟ್ ನಲ್ಲಿ ನಮ್ಗೆ ತಮ್ಗೆಲ್ಲರಿಗೂ ಕೂಡ ಲಭ್ಯ ಆಗುತ್ತೆ. ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳ ಮಾಹಿತಿ ಹಾಗೂ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳ ಯಾವ ಪತ್ರಿಕೆಗೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನುವಂತ ಸಂಪೂರ್ಣ ಮಾಹಿತಿ ಕೂಡ ಈ ಒಂದು.